ಸಮಸ್ತ ನಾಡಿನ ಜನತೆಗೆ Sthree News ವಾಹಿನಿಯ ಮುಖಾಂತರ ತಮಗೆಲ್ಲರಿಗೂ ಸುಸ್ವಾಗತವನ್ನು ಬಯಸ್ತೇನೆ. ನಾನು KR Arjun Rao Guruji. ಈ ವರ್ಷ ವಿಶ್ವವಸು ನಾಮ ಸಂವತ್ಸರದಲ್ಲಿ ಕುಂಭರಾಶಿಯವರಿಗೆ ಯಾವ್ಯಾವ ರೀತಿ ಫಲಾಫಲಗಳು ಇದೆ, ಯಾವ ನಕ್ಷತ್ರದವರಿಗೆ ಏನೇನು ಅನಾನುಕೂಲಗಳು ಜರುಗುತ್ತವೆ, ಅನುಕೂಲಗಳು ಯಾವ್ಯಾವುದಿದೆ ತಮಗೆ ತಿಳಿಸೋಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ ಬಂಧುಗಳೇ, ಕುಂಭರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದೆ ನೋಡೋಣ. ಮೊದಲಿಗೆ ಕುಂಭರಾಶಿಯವರಿಗೆ ಈ ಮೂರು ನಕ್ಷತ್ರದವರಿಗೆ, ಅದರಲ್ಲೂ ಧನಿಷ್ಠ ನಕ್ಷತ್ರ, ಶತಭಿಜ ನಕ್ಷತ್ರ, ಪೂರ್ವಭದ್ರ ನಕ್ಷತ್ರ, ಈ ಕುಂಭರಾಶಿಗೆ ಈ ಮೂರು ನಕ್ಷತ್ರಗಳು ಬರ್ತಕ್ಕಂಥದ್ದು. ನೋಡಿ, ಧನಿಷ್ಠ ನಕ್ಷತ್ರದಲ್ಲಿ ಹಿಂದ್ಗಡೆ ಅಲ್ಲಿ ಶನಿಯೇ, ಮಕರ ಮತ್ತು ಕುಂಭರಾಶಿಗೆ ಶನಿ ಅಧಿಪತಿ ಆದರೂ ಕೂಡ ಈ ವರ್ಷದಲ್ಲಿ ಮಕರ ರಾಶಿಗೆ ಉನ್ನತ ಸ್ಥಾನವನ್ನು ಕೊಡ್ತಾನೆ, ಕುಂಭರಾಶಿಗೆ ನೀಚ ಸ್ಥಾನಕ್ಕೆ ಬಂದು ಇಳಿದು ಬಿಡ್ತಾನೆ. ಯಾಕಂದರೆ ಮುಂದಿನ ರಾಶಿಗೆ ಪ್ರವೇಶ ಮಾಡಲಿಕ್ಕೆ ಕುಂಭರಾಶಿಯಿಂದ ಅರ್ಧ ಭಾಗದಷ್ಟು, ಅಂದರೆ ನವಂಬರ್ ಗಂಟನೂ ಅವನಿಗೆ ತುಂಬ ಕಷ್ಟಗಳು ಜಾಸ್ತಿ ಕೊಡ್ತಾನೆ. ಈ ಮೂರು ನಕ್ಷತ್ರದವರಿಗೆ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅವರು ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯಗಳು ಮಾಡಬೇಕು ಅಂದ್ರೂ ಬಿಡಲ್ಲ, ಸ್ಥಾನ ಪಲ್ಲಟನ ಮಾಡ್ತಾನೆ, ಕಳ್ಳತನಕ್ಕಿಳಿಸ್ತಾನೆ, ವೈರತ್ವವನ್ನು ಬೆಳೆಸ್ತಾನೆ. ಶನೇಶ್ವರ ಮಾಡಬಾರದರ ಕೆಲಸಗಳನ್ನು ವೃತ್ತಿಯನ್ನು ಮಾಡ್ತಾನೆ, ಲಂಚವನ್ನು ಪಡಿತಕ್ಕಂಥದ್ದು, ಉನ್ನತ ಸ್ಥಾನಮಾನದಲ್ಲಿರ್ತಕ್ಕಂಥ ರಾಜಕೀಯದ ವ್ಯಕ್ತಿಗಳು ಸಿಗಾಕೊಳ್ತಾರೆ, ಭ್ರಷ್ಟಾಚಾರದಿಂದ ಸಿಗಾಕೊಳ್ತಾರೆ. ಶನಿಯ ಒಂದು ನೀಚ ಸ್ಥಾನದಲ್ಲಿರೋದ್ರಿಂದ ಯಾರ್ಯಾರು ಜಾಗೃತಿಯಾಗಿರಲ್ವೋ ಅವರೆಲ್ಲ ಜೈಲಿಗೆ ಹೋಗ್ತಾರೆ ಈ ವರ್ಷ. ಯಾರ್ಯಾರು ಒಳ್ಳೊಳ್ಳೆಯವರೇ ನಾವು ನೀಚ ಸ್ಥಾನಕ್ಕೆ ಇಳಿತಾರೆ, ಸುಮೋಟೋ ಕೇಸ್ ಹಾಕಿಸ್ಕೊಂಡು ಒಳಗಡೆಗೆ ಹೋಗ್ತಾರೆ. ಅಂತಂಥ ಒಂದು ಕೆಟ್ಟ ರೀತಿಯಲ್ಲಿ ನಡೀತಕ್ಕಂಥ ವಾತಾವರಣ ಕುಂಭರಾಶಿಯಲ್ಲಿರ್ತಕ್ಕಂಥದ್ದು. ನಾವೇ ನೋಡಿರಂತಿದ್ದೀರಿ, ಆಸ್ತಿ ಖರೀದಿಯಲ್ಲಾಗಿರ್ಬೋದು, ಹೆಣ್ಮಕ್ಳ ವಿಚಾರದಲ್ಲಿ ಆಗಿರ್ಬೋದು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಅಡಚಣೆಗಳು ಮಾಡಿ ಜೈಲಿಗೆ ಹೋಗುವಂಥ ಪರಿಸ್ಥಿತಿಗಳು ಉದ್ಭವ ಆಗ್ತದೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಯಾಕಂದರೆ ನೀಚದಲ್ಲಿ ಶನಿ ಇರ್ತಾನೆ, ಗುರು ಅಷ್ಟೊಂದು ಚಾಂಡಾಳ ರೂಪದಲ್ಲಿರ್ತಕ್ಕಂಥದ್ದು ಕುಂಭರಾಶಿಲಿ. ಗುರು ಅಷ್ಟೊಂದು ಚೆನ್ನಾಗಿಲ್ಲ, ಗುರುಬಲ ಇರಬೇಕು. ಯಾವುದೇ ಒಂದು ರಾಶಿಗಾಗಲಿ ಗುರುಬಲ ಇತ್ತು ಅಂದರೆ ನೀಚ ಸ್ಥಾನದಲ್ಲಿ ಎಷ್ಟೇ ಶನಿ ಇರಲಿ, ಅವನೆಷ್ಟೇ ಕಾಟವನ್ನು ಕೊಡಲಿ, ಗುರುಬಲ ಇತ್ತು ಅಂದರೆ ಹೊರಗಡೆ ಬಂದುಬಿಡ್ತಾನೆ. ಆದರೆ ಗುರುಬಲ ಇಲ್ಲ ಅಂತಂದರೆ, ಗುರುಸ್ಥಾನ ಇಲ್ಲ ಅಂತಂದರೆ ಅವನು ಪರ್ಮನೆಂಟಾಗಿ ಜೈಲಲ್ಲಿರ್ತಾನೆ. ಹಾಗಾಗಿ ದಯವಿಟ್ಟು ಈ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಅಡಚಣೆ ಆಗ್ತದೆ, ಉದ್ಯೋಗದಲ್ಲಿ ಅಡಚಣೆ ಆಗ್ತಕ್ಕಂಥದ್ದು, ಅಭಿವೃದ್ಧಿ ಆಗಲ್ಲ, ವಾಹನದಲ್ಲಿ ಎಕ್ಸ್ಪೆಷಲಿ ವಾಹನದಲ್ಲಿ ಟಚ್ ಆಗ್ತಕ್ಕಂಥದ್ದು, ಅಪಘಾತ ಸಂಭವಿಸ್ತಕ್ಕಂಥದ್ದು, ಸಾವು ಸಂಭವಿಸ್ತಕ್ಕಂಥದ್ದು, ಯಥೇಚ್ಛವಾಗಿ ನೋವುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅತಿವೃಷ್ಟಿ ಅನಾವೃಷ್ಟಿ ಆಗ್ತಕ್ಕಂಥದ್ದು ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ.
ಹೊಳೆ ಒಳಗಡೆ ನದಿ ದಾಟಬೇಕಾದ್ರೆ ಅವಘಡ ಸಂಭವಿಸ್ತಕ್ಕಂಥದ್ದು, ಸಾವು ಸಂಭವಿಸ್ತಕ್ಕಂಥದ್ದು, ಪ್ರಯಾಣ ಮಾಡೋ ಟೈಮಲ್ಲಿ ಬಸ್ಸುಗಳಲ್ಲೇ ಆಗಿರ್ಬೋದು, ಗಾಡಿಯಲ್ಲೇ ಪ್ರಯಾಣ ಮಾಡ್ಬೇಕಾದ್ರೆ ಅಪಘಾತಗಳು ಸಂಭವ ಆಗ್ತಕ್ಕಂಥದ್ದು. ಮುಂಜಾಗೃತ ಕ್ರಮಗಳನ್ನು ನೀವು ಯಾರು ತಗೊಳ್ಳಿಲ್ವೋ ಖಂಡಿತವಾಗಿ ನಿಮಗೆಲ್ಲನೂ ಕಟ್ಟಿಟ್ಟಿದ್ದ ಬುತ್ತಿ. ನೀವು ತಿಳಿದು ತಿಳಿದೂ ತಪ್ಪು ಮಾಡ್ದ ಅಂತಂದರೆ ಶನೈಶ್ಚರನು ಬಿಡೋದಿಲ್ಲ. ನೀವು ಒಂದು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಿರಾತಂಕವಾಗಿ ಮಾಡಿಕೊಡಿ. ಯಾರು ಬಂದು ರೈತರು ಬಾಂಧವರು ನಿಮ್ಮ ಹತ್ರ ಅಧಿಕಾರಿಗಳು ಅಧಿಕಾರ ಇರುತ್ತೆ, ನಮಗಿವತ್ತು ಈ ಖಾತೆ ಆಗಬೇಕು, ಆ ಖಾತೆ ಆಗಬೇಕು, ನಮಗೆ ಪಾಣಿ ಆಗಬೇಕು, ನಮ್ಗೆ ಇದು ಆಗಬೇಕು, ದಯವಿಟ್ಟು ಅವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿಯೋಕ್ಕೆ ಹೋಗ್ಬಿಡಿ, ಭ್ರಷ್ಟಾಚಾರಕ್ಕೆ ಒಳಗಾಗಬೇಡಿ, ಖಂಡಿತ ಒಳಗಡೆಗೆ ಹೋಗ್ತೀರಿ ಜೈಲಿಗೆ. ಯಾರು ನಿಯತ್ತಿಂದ ಇರ್ತೀರಿ, ಯಾರು ಕಷ್ಟ ಬಿದ್ದು ಕೆಲಸ ಮಾಡ್ತೀರಿ, ಯಾರು ಕರೆಕ್ಟಾಗಿರ್ತೀರಿ, ಅವ್ರಿಗೆಲ್ಲ ಉನ್ನತ ಸ್ಥಾನವನ್ನು ಕೊಡ್ತಾನೆ ಭಗವಂತ. ಯಾಕಂದರೆ ಅವನು ಶನಿ ಕುಂತ್ಕೊಂಡಿದ್ದಾನೆ ನಿಮ್ಮ ಮನೆ ಒಳಗಡೆ. ಆ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವರೆಲ್ಲ ಕೆಳಮಟ್ಟಕ್ಕೆ ಬಂದುಬಿಡ್ತೀರಿ. ಒಳ್ಳೊಳ್ಳೆ ಹೆಸರು ತಗೊಂಡಿರ್ತಕ್ಕಂಥವ್ರು ನೀವೆಲ್ಲರನ್ನೂ ಕೂಡ ಹೊರಗಡೆ ಬಂದುಬಿಡ್ತೀರಿ. ಭ್ರಷ್ಟಾಚಾರದಲ್ಲಿ ಮುಳುಗ್ತೀರಿ, ತಾಂಡವ ಆಡುತ್ತೆ, ಅತಿವೃಷ್ಟಿ ಅನಾವೃಷ್ಟಿಗಳಾಗ್ತದೆ. ರಾಜಕೀಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇಬ್ಬರು ಡೆತ್ ಆಗ್ತಾರೆ. ಆ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಇಬ್ಬರನ್ನ ನಾವು ಕಳ್ಕೊಳ್ತೇವೆ. ಯಾಕಂದರೆ ಆ ರೀತಿ ಒಂದು ಸ್ಥಾನಮಾನದಲ್ಲಿರ್ತಕ್ಕಂಥವನು ಶನೈಶ್ಚರ. ಹಾಗಾಗಿ ನಿಮಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ಎಳ್ಳು ದಾನವನ್ನು ಕೊಡಿ, ಎಳ್ಳು ಬತ್ತಿಯನ್ನು ಅಂಟಿಸಿ ಶನೈಶ್ಚರನ ಸನ್ನಿಧಿ ಒಳಗಡೆ, ಎಳ್ಳು ತಿಲಕವನ್ನು ಇಡಿ, ಆ ಎಳ್ಳೆಣ್ಣೆ ಬಂದಿರತಕ್ಕಂಥ ತಿಲಕವನ್ನು ಹಣೆಗಿಡಿ, ಕೇಸರಿ ಹಚ್ಚಿ, ಕೇಸರಿ ಹನುಮಾನ ಚಾಲೀಸ ಓದಿ, ಹನುಮಾನ್ ದೇವಸ್ಥಾನಕ್ಕೆ ಯಥೇಚ್ಛವಾಗಿ ಹೋಗಿ ಹನುಮನ ದರ್ಶನವನ್ನು ಮಾಡಿ, ಹನುಮನಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಿಸಿ, ಖಂಡಿತವಾಗಿ ನಿಮಗೆ ಫಲ ಉಂಟು. ಆಮೇಲೆ ಅಲ್ಲಿ ಇರ್ತಕ್ಕಂಥ ಹನುಮನ ಆಲಯದಲ್ಲಿ ಯಾರ್ಯಾರು ಸೇವೆಯನ್ನು ಮಾಡ್ತೀರಿ ಅವ್ರಿಗೆಲ್ಲ ಆ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆಲ್ಲ ಯಾವುದೇ ರೀತಿಯಾದ ತೊಂದರೆ ಇರೋಲ್ಲ. ಪ್ರತಿಯೊಬ್ಬರೂ ಆ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಶ್ರೀರಾಮನ ಜಪವನ್ನು ಮಾಡಿ, ಹನುಮಾನ ಚಾಲೀಸವನ್ನು ಓದಿ, ರಾಮಕೋಟಿಯನ್ನು ಬರೀರಿ, ಖಂಡಿತ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಶಿವನ ಆರಾಧನೆ ಮಾಡಿ, ಕಾಲಭೈರೇಶ್ವರನ ಸನ್ನಿಧಿಗೆ ಹೋಗಿ ಅಲ್ಲಿ ಕೂಷ್ಮಾಂಡವನ್ನು ದೀಪವನ್ನು ಅಂಟಿಸಿ, ಕಾಲಾತೀತನಾಗಿರ್ತಕ್ಕಂಥ ಕಾಲಭೈರೇಶ್ವರನ ದರ್ಶನ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಅನ್ನದಾನವನ್ನು ಮಾಡಿ, ಗೋದಾನವನ್ನು ಮಾಡಿ, ಸುವರ್ಣದಾನವನ್ನು ಮಾಡಿ, ಖಂಡಿತ ನಿಮ್ಮ ಫಲ ಸಿಗುತ್ತೆ. ಸುವರ್ಣದಾನ, ಗುರುಗಳೇ ಚಿನ್ನದ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, ಸುವರ್ಣದಾನ ಹೆಂಗೆ ಮಾಡೋದು ಗುರುಗಳೇ, ಎಲ್ಲಿಂದ ತರೋ ದುಡ್ಡು ಅಂದ್ರೆ, ದಯವಿಟ್ಟು ಅದಲ್ಲ. ಒಂದು ಮಾಂಗಲ್ಯ ಮದುವೆ ಅಂತ ಯಾರು ಬಂದು ನಿಮ್ಮನ್ನು ಕೇಳಿದಾಗ, ಲಗ್ನ ಪತ್ರಿಕೆ ಕೊಡೋಕ್ಕೆ ಬಂದಾಗ, ತಗೊಳಪ್ಪ ಮಂಗ್ಳಿಗೆ ಮಾಂಗಲ್ಯ ಮಾಡಿಸ್ತಾ ಇದೆಯಲ್ವಾ, ತಗೋ ನನ್ನ 100 ರೂಪಾಯಿ ಇರಲಿ ನಿನ್ನ ಹತ್ರ ಅಂತ ಕೊಡಿ. ಮುಯಿ ರೂಪದಲ್ಲೇ ಕೊಡಿ, ಒಂದು 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಕೊಡಿ, ಮುಯಿ ರೂಪದಲ್ಲಿ ತಗೊಳಪ್ಪ ಅಂತ ಕೊಡಿ. ಆ ತಂದೆಗೆ ಎಷ್ಟು ಖುಷಿಯಾಗುತ್ತೆ. ಅದೇ ಸುವರ್ಣದಾನ. ಅನ್ನದಾನ, ನೀವು ಸಾವಿರಾರು ಜನಕ್ಕೆ ಊಟಕ್ಕೆ ಹಾಕ್ಬಿಡಿ ಅನ್ನದಾನನ. ಹಸಿವಿಂದ ಬಂದವ್ರಿಗೆ ಒಬ್ರಿಗೆ ಒಂದು ಹೊತ್ತು ಊಟ ಕೊಡಿ, ಅದೇ ಅನ್ನದಾನ. ಗೋದಾನ, ಗೋದಾನ ಅಂತಂದರೆ ಏನು, ಹಸುನ ತೊಗೊಂಬಂದು ದಾನ ಕೊಡೋದು ಅಂತಲ್ಲ. ನಿಮಗೆ ಚಿಕ್ಕದು ಬೆಳ್ಳಿ ಹಸು ಇದ್ರೂ ಸಾಕು, ಅದನ್ನು ಶಿವನ ದೇವಸ್ಥಾನಕ್ಕೆ ದಾನ ಕೊಡಿ.
ಅದು ನಿಮಗೆ ತೃಪ್ತಿ ಕೊಡ್ತದೆ. ಇಲ್ಲ ನಿಮ್ಗೆ ಚೈತನ್ಯ ಇತ್ತು ಅಂತಂದರೆ ಜಾಸ್ತಿನೇ ಕೊಡಿ, ಪರವಾಗಿಲ್ಲ. ಜೀವಂತವಾಗಿರೋ ಒಂದು ಕರುನೇ ತಗೊಂಬಂದು ಗೋಶಾಲೆಗೆ ಬಿಡಿ, ಒಂದು ಅನಾಥಾಶ್ರಮಕ್ಕೆ, ಅಲ್ಲಿ ಒಂದು ದೇವಸ್ಥಾನಕ್ಕೆ ಬಿಡಿ. ಇದು ನೀವು ಮಾಡ್ತಕ್ಕಂಥದ್ದು ಕುಂಭರಾಶಿಯವರು. ಇದಕ್ಕೆ ಪರಿಹಾರ ನಾನು ಹೇಳಿದ್ದೀನಿ, ದಯವಿಟ್ಟು ಅದನ್ನು ಮಾಡ್ಕೊಳ್ಳಿ, ನಿಮಗೆಲ್ಲ ಖಂಡಿತ ಒಳ್ಳೆಯದಾಗುತ್ತೆ. ಶನೇಶ್ವರನು ನಿಮಗೆ ಕಾಪಾಡ್ತಾನೆ, ಎಲ್ಲಿಲ್ಲದ ಸಿರಿ ಸಂಪತ್ತನ್ನು ಕೊಡ್ತಾನೆ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅನಾರೋಗ್ಯ ಜಾಸ್ತಿ ಆಗ್ತಕ್ಕಂಥದ್ದು, ಅತಿವೃಷ್ಟಿಯಲ್ಲಿ ಸಿಗ್ತಕ್ಕಂಥದ್ದು. ಈ ವರ್ಷ ಅವರಿಗೆ ಮಾಡಿರ್ತಕ್ಕಂಥ ಬೆಳೆ ರೈತರಿಗೆ ಫಲ ಸಿಗದೇ ಇರ್ತಕ್ಕಂಥದ್ದು. ಕಬ್ಬಿಗೆ ತನಗೆ ತಾನೇ ನೋಡಿ ರೈತರ ಬೆಂಕಿ ಇಕ್ಬಿಡ್ತಾನೆ, ಬೆಂಬಲ ಬೆಲೆ ಸಿಕ್ಕಿಲ್ಲ ಅಂತೇಳಿ ನೋವಿನಿಂದ ಬೆಂಕಿ ಇಕ್ಬಿಡ್ತಾನೆ. ಅಂಥ ಒಂದು ಅವಘಡಗಳು ನಡೀತಕ್ಕಂಥದ್ದು ಬಂಧುಗಳೇ, ನೀವು ನೋಡೇ ನೋಡ್ತೀರ. ಯಾಕಂದರೆ ಅಷ್ಟು ನೋವಿನಿಂದ ಅವನು ಆ ಫಸಲನ್ನು ಬೆಳೆದಿರ್ತಾನೆ, ಸರಿಯಾಗಿ ಸಿಗದೇ ಇದ್ದಾಗ ತೊಗೊಂಡೋಗಿದ್ದು ಮಾಡ್ತಾನೆ. ಟಮಾಟಗಳು ರಾಶಿ ರಾಶಿನೇ ಸುರಿದು ಬಿಡ್ತಾರೆ. ಆ ರಾಶಿ ನಕ್ಷತ್ರದಲ್ಲಿರೋರು ಬೇಜಾರಾಗಿ ನೋವಿನಿಂದ ರೋಡಿಗೆ ತಂದು ಬಿಸಾಕ್ತಾರೆ, ಗಲಾಟೆಗಳು ಮಾಡ್ತಾರೆ, ದಂಗೆ ಎದ್ದೇಳ್ತಾರೆ. ಅತಿವೃಷ್ಟಿ ಅನಾವೃಷ್ಟಿಗಳು ಜರುಗ್ತಕ್ಕಂಥದ್ದು ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಯಾಕಂದರೆ ನೀಚದಲ್ಲಿ ಶನಿ ಇರ್ತಕ್ಕಂಥದ್ದು. ಆದ್ದರಿಂದ ದಯವಿಟ್ಟು ಶನೇಶ್ವರನ ಮಂದಿರಕ್ಕೆ ಹೋಗಿ ಆಲಯನ ಸುತ್ತಿ ಒಂದು 7 ಪ್ರದಕ್ಷಿಣೆ ಹಾಕಿ, ಉಲ್ಟಾ ರಾಹುಕೇತುಗಳನ್ನ ಉಲ್ಟಾ ಪ್ರದಕ್ಷಿಣೆ ಹಾಕಿ, ಖಂಡಿತವಾಗೂ ಗೋಮುಟ್ಟಿ ನಮಸ್ಕಾರ ಮಾಡಿ, ಗೋನ ಪ್ರಾರ್ಥನೆ ಮಾಡಿ, ಗೋ ಸಂರಕ್ಷಣೆಯನ್ನು ಮಾಡಿ, ಖಂಡಿತವಾಗಿ ನಿಮಗೆಲ್ಲ ಒಳ್ಳೆ ಫಲ ಸಿಗ್ತದೆ. ಹಾಗಾಗಿ ಯಥೇಚ್ಛವಾಗಿ ಧಾನ್ಯಗಳನ್ನು ದಾನ ಕೊಡಿ. ಯಾರು ನೊಂದಿರ್ತಕ್ಕಂಥವ್ರಿಗೆ ಊಟವನ್ನು ಬಡಿಸಿ, ಖಂಡಿತವಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ. ಇಡೀ ಆ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥ ಮೂರೂ ನಕ್ಷತ್ರದವ್ರಿಗೆ, ಧನಿಷ್ಠ ಮತ್ತು ಶತಬೀಜ ನಕ್ಷತ್ರ, ಪೂರ್ವ ಭದ್ರ ನಕ್ಷತ್ರದವ್ರಿಗೆ ಖಂಡಿತವಾಗೂ ನಿರಾಶರಾಗಬೇಡಿ. ಆ ಪರಮಾತ್ಮನ ಆಲಯಕ್ಕೆ ಹೋಗಿ ಶನೇಶ್ವರನ ಒಂದು ಪ್ರಾರ್ಥನೆ ಮಾಡಿ, ಎಳ್ಳೆಣ್ಣೆಯನ್ನು ಅಲ್ಲಿ ಪ್ರಸಾದ ರೂಪದಲ್ಲಿ ಬರ್ತಕ್ಕಂಥ ಭಕ್ತರುಗಳಿಗೆ ಎಳ್ಳು ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಅಲ್ಲಿ ದಾನವನ್ನು ಕೊಡಿ. ಎಳ್ಳು ಬತ್ತಿಯನ್ನು ಅಂಟಿಸಿ, 9 9 18 ಬತ್ತಿಯನ್ನು ಅಂಟಿಸಿ, 18 ಶಾಸ್ತ್ರ ಅಯ್ಯಪ್ಪನ ಗುಡಿಯೊಳಗಡೆ ನೋಡಿ 18 ಮೆಟಲು ಏನಕ್ಕೆ ಇಡ್ತಾರೆ, ಅದಕ್ಕೊಂದು ನಿಯಮ ಇದೆ. ಬತ್ತಿಯನ್ನು ಅಂಟಿಸ್ಬೇಕಾದ್ರೆ 9 ಬತ್ತಿಯನ್ನು ಅಂಟಿಸ್ಬೇಡಿ, 9 9 18 ಬತ್ತಿಗಳನ್ನು ಅಂಟಿಸಿ, ಖಂಡಿತವಾಗಿ ನಿಮ್ಗೆ ಚೆನ್ನಾಗಾಗುತ್ತೆ. ಈ ವರ್ಷ ಎಲ್ಲ ನಿಮಗೆಲ್ಲ ಆ ಪರಮಾತ್ಮನ ಒಂದು ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಹೇಳಿ ಒಂದ್ಸಲಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಹಾಗಾಗಿ ನೋಡಿ, ಯಾರು ಈ ರಾಶಿ ನಕ್ಷತ್ರದಲ್ಲಿರ್ತಿರೋ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ. ಆದಿತ್ಯಾದಿ ನವಗ್ರಹಗಳನ್ನು ಮನೆಯಲ್ಲೇ ಜಪ ಮಾಡ್ಕೊಳ್ಳಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿವೇಶ್ಚ ರಾಹುವೇ ಕೇತುವೇ ನಮಃ ಅಂತ ಅಂದ್ಕೊಳ್ಳಿ. ನಿಮ್ಗೆ ಬರಲಿಲ್ವ ಅಂದರೆ ಸೂರ್ಯನ ದೇವರನ್ನೇ ನಮಸ್ಕಾರ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.